ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ಹಬ್ಬಿರೋ ಕಾಡ್ಗಿಚ್ಚು ಈಗಾಗಲೇ ಐದು ಮಂದಿಯ ಜೀವ ತೆಗೆದಿದ್ದು, ಲಕ್ಷಾಂತರ ಎಕರೆ ಕಾಡನ್ನ ನಾಶ ಮಾಡಿಬಿಟ್ಟಿದೆ. ಗಂಟೆ ಗಂಟೆಗೂ ಬೆಂಕಿಯ ತೀವ್ರತೆ ಹೆಚ್ಚಾಗ್ತಾನೆ ಇದ್ದು, ಈಗ ಹಾಲಿವುಡ್ ಹಿಲ್ಗೂ ಬೆಂಕಿ ವ್ಯಾಪಿಸಿದೆ. Hollywood ಹಿಲ್ ವಿಶ್ವ ಪ್ರಸಿದ್ಧ ಹಾಲಿವುಡ್ ನಟ ನಟಿಯರು ಮಾತ್ರ ಅಲ್ಲ, ವಿಶ್ವದ ಟಾಪ್ ಉದ್ಯಮಿಗಳು, ಕ್ರೀಡಾಪಟುಗಳು ವಾಸ ಮಾಡೋ ಸ್ಥಳ ಇದಾಗಿರೋದ್ರಿಂದ ಹಾಲಿವುಡ್ ಹಿಲ್ಗೆ ಬೆಂಕಿ ವ್ಯಾಪಿಸ್ತಾ ಇದ್ದ ಹಾಗೆ ಹಾಲಿವುಡ್ ನಗರದ ಬಹುತೇಕರನ್ನ ಸ್ಥಳಾಂತರ ಮಾಡಲಾಗಿದೆ. ಹಾಲಿವುಡ್ ನಗರವಾಸಿಗಳಿಗೆ ಇಮಿಡಿಯೇಟ್ ಥ್ರೆಟ್ ಟು ಲೈಫ್ ಅಂದ್ರೆ ಜೀವ ಹೋಗುವ ತೀವ್ರತರವಾದ ಸಾಧ್ಯತೆಯ ಎಚ್ಚರಿಕೆಯನ್ನ ಕೊಡಲಾಗ್ತಾ ಇದ್ದು, ಹಾಲಿವುಡ್ನ ಬಹುತೇಕ ಮನೆಗಳನ್ನು ಖಾಲಿ ಮಾಡಿಸಲಾಗಿದೆ. ಹಾಲಿವುಡ್ ಹಿಲ್ನ ಹತ್ತಿರದ ಕೆಲವು ಬೃಹತ್ ಮನೆಗಳು ಈಗಾಗಲೇ ಬೆಂಕಿಗಾಹುತಿಯಾಗಿವೆ. ಹಾಲಿವುಡ್ನ ರಸ್ತೆಗಳೆಲ್ಲ ಧೂಳು ತುಂಬಿದ್ದು, ಸೂರ್ಯನ ಬೆಳಕು ಕೂಡ ತಲುಪೋಕೆ ಸಾಧ್ಯವಾಗದಂತ ಸ್ಥಿತಿ ನಿರ್ಮಾಣವಾಗಿದೆ ಅಂತ ವರದಿಗಳು ಹೇಳ್ತಾ ಇವೆ.
Uh, chiefs say ten P M tonight till five A M tomorrow will be peak winds. And having just quite literally an hour or so ago gone up the canyon and saw firsthand the impact of these swirling winds and the embers and the number of structures that are destroyed, not a few, many structures already destroyed, and the fact that people were still not evacuated, still did not heed the warning, were just coming down the canyon.
Hollywood hill ಮೇಲಿರುವ ಬೃಹತ್ ಮತ್ತು ವಿಶ್ವ ಪ್ರಸಿದ್ಧವಾಗಿರುವ ಹಾಲಿವುಡ್ ಸೈನ್ ಬೋರ್ಡ್ಗೆ ಬೆಂಕಿ ಬಿದ್ದಿದೆ ಅಂತ ಹೇಳಲಾಗ್ತಾ ಇದ್ದು, ಅದರ ಕೆಲವು ಚಿತ್ರಗಳು ಹರಿದಾಡ್ತಾ ಇವೆ. ಆದ್ರೆ ಹಾಲಿವುಡ್ ಸೈನ್ ಬೋರ್ಡ್ಗೆ ಬೆಂಕಿ ಬಿದ್ದಿಲ್ಲ, ಈಗ ಹರಿದಾಡ್ತಾ ಇರೋದು ಎಐ ಚಿತ್ರ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಹಾಲಿವುಡ್ನ ರಸ್ತೆಯ ಕೆಲವು ಚಿತ್ರ, ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರೋದ್ರಿಂದ ಜನರು ಬೀದಿಯಲ್ಲಿ ಆತಂಕದಿಂದ ಓಡಾಡ್ತಾ ಇರೋ ವಿಡಿಯೋಗಳು ಕೂಡ ಒಂದ್ ರೀತಿ ಆತಂಕ ಮೂಡಿಸ್ತಾ ಇವೆ. ದಕ್ಷಿಣದ ಲಾಸ್ ಏಂಜಲೀಸ್ನಲ್ಲಿ ಈ ಕಾಡ್ಗಿಚ್ಚು ಪ್ರಾರಂಭ ಆಗಿದ್ದು, ಇಲ್ಲಿ ತನಕ ಐದು ಜನ ಕಾಡ್ಗಿಚ್ಚಿನಿಂದ ಸಾವನ್ನಪ್ಪಿದ್ದಾರೆ. ಸಾವಿರದ ಇನ್ನೂರಕ್ಕೂ ಹೆಚ್ಚು ಮನೆಗಳು ಸುಟ್ಟು ಹೋಗಿವೆ. ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಮಂದಿಯನ್ನ ಸ್ಥಳಾಂತರ ಮಾಡಲಾಗಿದೆ. ಲಕ್ಷಾಂತರ ಕೋಟಿ ಮೌಲ್ಯದ ನಷ್ಟವನ್ನ ಈ ಕಾಡ್ಗಿಚ್ಚು ಈಗಾಗಲೇ ಉಂಟು ಮಾಡಿದ್ದು, ಎರಡು ಸಾವಿರಕ್ಕೂ ಹೆಚ್ಚು ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಗಾಳಿಯ ವೇಗ ಹೆಚ್ಚಾಗ್ತಾ ಇರೋ ಕಾರಣ ಕಾಡ್ಗಿಚ್ಚು ಬೇಗನೆ ಹಬ್ತಾ ಇದ್ದು, ಬೆಂಕಿ ಇನ್ನೂ ತಹಬದಿಗೆ ಬಂದಿಲ್ಲ ಅಂತ ಹೇಳಲಾಗ್ತಿದೆ. ಪೆಸಿಫಿಕ್ ಪ್ಯಾಲಿಸೈಡ್ಸ್, ಪ್ಯಾಸಡೀನಾದ ಈಟನ್ ಕೆಯಾನ್, Hollywood Hills, ಲಿಡಿಯಾ ಪ್ರದೇಶ ವ್ಯಾಪ್ತಿಯಲ್ಲಿ ಈ ಕಾಡ್ಗಿಚ್ಚು ಹೊತ್ತಿ ಹುರಿತಾ ಇದೆ. ಇದರ ಪರಿಣಾಮ ಹಾಲಿವುಡ್ ಹಿಲ್ಸ್ನಲ್ಲಿ ನೆಲೆಸಿರೋ ಕೋಟಿ ಕೋಟಿ ವೆಚ್ಚದ ಹಾಲಿವುಡ್ನ ಹಲವು ಸಿನಿ ತಾರೆಯರ ಮನೆಗಳು ಕೂಡ ಸುಟ್ಟು ಹೋಗಿವೆ. ನೂರಾರು ಸಿನಿ ತಾರೆಯರು ತಮ್ಮ ಮನೆಗಳನ್ನ ಬಿಟ್ಟು ಹೋಗಿದ್ದಾರೆ. ಹಾಗೆ ಹಾಲಿವುಡ್ ಸಿನಿ ರಂಗದ ಚಟುವಟಿಕೆಗಳು ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ಚಳಿಗಾಲದಲ್ಲಿ ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಅಮೆರಿಕದ ಜನರು ನಲುಗಿ ಹೋಗಿದ್ದಾರೆ. ಲಕ್ಷಾಂತರ ಎಕರೆ ಅರಣ್ಯ ಪ್ರದೇಶ ನಾಶವಾಗಿದ್ದು, ಕಾಡಿಗೆ ಬೆಂಕಿ ಬಿದ್ದ ಮೇಲೆ ಪರಿಸ್ಥಿತಿ ಕೂಡ ಕೈ ಮೀರಿ ಹೋಗ್ತಾ ಇದೆ.